ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ನ್ಯೂಸ್ ವೆಪನ್ ಟೆನ್ ಚಾನಲ್ಗೆ ಸ್ವಾಗತ. ಪ್ರಪಂಚದ ಅತ್ಯಂತ ಕುತೂಹಲಕಾರಿ ಪ್ರಶ್ನೆ ಏನಂದರೆ, ಚೀನಾ ತೈವಾನ್ ಮೇಲೆ ದಾಳಿ ಮಾಡಿದ್ರೆ ಏನಾಗುತ್ತೆ? ಇದು ಕೇವಲ ಎರಡು ರಾಷ್ಟ್ರಗಳ ನಡುವಿನ ವಿವಾದ ಅಲ್ಲ. ಇದರ ಪರಿಣಾಮಗಳು ತಾಂತ್ರಿಕ ಯುದ್ಧ ಹಾಗೂ ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸಬೇಕಾಗತ್ತೆ. ಇದರ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ತೈವಾನ್ ಕೇವಲ ಒಂದು ಚಿಕ್ಕ ದ್ವೀಪ ರಾಷ್ಟ್ರ ಅಲ್ಲ, ಇದು ವಿಶ್ವದ ಸೆಮಿಕಂಡಕ್ಟರ್ ತಂತ್ರಜ್ಞಾನ, ಚಿಪ್ ಉತ್ಪಾದನೆ ಹೃದಯವಾಗಿದೆ. ವಿಶ್ವದ ಲ್ಯಾಪ್ಟಾಪ್ಗಳು, ಮೊಬೈಲ್ಗಳು, ಕಾರ್ ಉತ್ಪಾದನೆ ಎಲ್ಲವೂ ತೈವಾನ್ ಚಿಪ್ಗಳ ಮೇಲೆ ಅವಲಂಬಿತವಾಗಿದೆ. ಅದರ ಜೊತೆಗೆ ಇಂಡೋ ಪೆಸಿಫಿಕ್ ಸಾಗರ ಮಾರ್ಗಗಳು ತೈವಾನ್ ಮೂಲಕ ಹಾದೋಗ್ತವೆ. ಅಂದರೆ ತೈವಾನ್ ಮೇಲೆ ದಾಳಿ ಅಂದರೆ ವಿಶ್ವದ ಆರ್ಥಿಕತೆಗೆ ನೇರ ಹೊಡೆತ ಬೀಳುತ್ತೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಚೀನಾದ ಗೃಹಯುದ್ಧದ ನಂತರ ಸಿವಿಲ್ ವಾರ್, ಮವೋ ತ್ಸೆ ತುಂಗ್ ನೇತೃತ್ವದ ಕಮ್ಯುನಿಸ್ಟ್ಗಳು ಬೀಜಿಂಗ್ನಲ್ಲಿ ಇಳಿದ್ರು. ತೈವಾನ್ ಅಮೆರಿಕದ ಮೊರೆ ಹೋದರು. ಆ ದಿನದಿಂದ ತೈವಾನ್ ಸ್ವತಂತ್ರವಾಗಿ ಬದುಕ್ತಿದೆ. ಆದರೆ ಚೈನಾ ಯಾವಾಗಲೇ ಹೇಳುತ್ತೆ, ತೈವಾನ್ ನಮ್ಮದೇ ಭಾಗ ಎಂದು. ಅದರ ಪರಿಣಾಮವಾಗಿ ಇವತ್ತು ಕೂಡ ಚೀನಾ ತೈವಾನ್ ನಡುವೆ ತೀವ್ರ ರಾಜಕೀಯ ಹಾಗೂ ಸೈನಿಕ ಒತ್ತಡ ಇದೆ. ಚೈನಾ ದಾಳಿ ಮಾಡಿದ್ರೆ ಮೊದಲು ತಮ್ಮ ಹಡಗುಗಳಿಂದ ಎಲ್ಲ ಮಾರ್ಗಗಳನ್ನು ತಡೆ ಹಾಕ್ಬೋದು. ತೈವಾನ್ ಆಕಾಶದಲ್ಲಿ ಫೈಟರ್ ಜೆಟ್ ದಾಳಿ ಕೂಡ ಮಾಡ್ಬೋದು. ಇಂಟರ್ನೆಟ್ ಹಾಗೂ ಎಲೆಕ್ಟ್ರಾನಿಕ್ ದಾಳಿಗಳು ಮತ್ತು ಸೈಬರ್ ವಾರ್ಫೇರ್ ಅಂದರೆ ಒಂದು ದೇಶದ ಅಥವಾ ಸಂಸ್ಥೆಯ ಇನ್ನೊಂದು ದೇಶದ ವಿರುದ್ಧ ಇಂಟರ್ನೆಟ್ ಹಾಗೂ ಕಂಪ್ಯೂಟರ್ ನೆಟ್ವರ್ಕ್ಗಳ ಡಿಜಿಟಲ್ ವ್ಯವಸ್ಥೆಯನ್ನು ಬಳಸ್ಕೊಂಡು ಮಾಡುವ ಒಂದು ದಾಳಿ. ಈ ದಾಳಿಗಳ ಮೂಲಕ ಆ ದೇಶದ ಪ್ರಮುಖ ವ್ಯವಸ್ಥೆಗಳಿಗೆ ಹಾನಿ ಮಾಡಬಹುದು. ತೈವಾನ್ ಚಿಕ್ಕ ದೇಶವಾದರೂ ಅದು ಅಮೆರಿಕದಿಂದ ಆಧುನಿಕ ಶಸ್ತ್ರಗಳನ್ನು ಪಡೆದಿದೆ. ಅದರಲ್ಲಿ surface to air missiles, anti ship weapons, ಅತ್ಯಾಧುನಿಕ ಡ್ರೋನ್ಗಳು. ತೈವಾನ್ ಬಲವಾದ ಪ್ರತಿದಾಳಿ ಮಾಡ್ತಾರೆ. ಆದರೆ ಚೀನಾ ಬೃಹತ್ ಸೇನೆ ಹೊಂದಿರೋದ್ರಿಂದ ದೀರ್ಘಕಾಲದ ಯುದ್ಧದಲ್ಲಿ ತೈವಾನ್ ಬಲಹೀನ ಆಗ್ಬೋದು. ಸ್ನೇಹಿತರೆ, ಇಲ್ಲಿ ಅಮೆರಿಕ ಮತ್ತು ಮೈತ್ರಿಕೂಟದ ಪಾತ್ರ ಬಹಳ ಮಹತ್ವ ಆಗುತ್ತೆ. ಇಲ್ಲಿ ದೊಡ್ಡ ಪ್ರಶ್ನೆ ಏನಂದರೆ, ಅಮೆರಿಕ ಏನು ಮಾಡುತ್ತೆ? ಅಮೆರಿಕ ಹೇಳುತ್ತೆ ತೈವಾನ್ ನಮ್ಮ ಸ್ನೇಹಿತ ಎಂದು. ಜಪಾನ್, ಆಸ್ಟ್ರಿಯಾ, ಸೌತ್ ಕೊರಿಯಾ ಕೂಡ ಸೇರಬಹುದು. ಇದು ಇಂಡೋ ಪೆಸಿಫಿಕ್ ಮೈತ್ರಿಕೂಟವನ್ನು ಹುಟ್ಟುಹಾಕುತ್ತದೆ. ಒಂದು ವೇಳೆ ಚೀನಾ ತೈವಾನ್ ಮೇಲೆ ದಾಳಿ ಮಾಡಿದರೆ ಚಿಪ್ ಉತ್ಪಾದನೆ ನಿಂತು ಹೋಗುತ್ತೆ, ಮೊಬೈಲ್, ಕಾರ್ ಉತ್ಪಾದನೆ, ಕಂಪ್ಯೂಟರ್ ಬೆಲೆ ಗಗನಕ್ಕೆ ಏರುತ್ತೆ, ಇಂಧನ ಬೆಲೆ ಏರಿಕೆ, ಜಾಗತಿಕ ಆರ್ಥಿಕ ಬಿಕ್ಕಟ್ಟು, ಹಣಕಾಸು ಮಾರುಕಟ್ಟೆ ಕುಸಿತ ಎದುರಿಸಬೇಕಾಗತ್ತೆ. ಆದ್ದರಿಂದ ತೈವಾನ್ ಮೇಲೆ ದಾಳಿ ಅಂದರೆ ಅದು ಕೇವಲ ಒಂದು ದ್ವೀಪದ ಯುದ್ಧವಲ್ಲ, ಇದು ಜಾಗತಿಕ ಸಂಘರ್ಷ, ಆರ್ಥಿಕ ಕುಸಿತ ಮತ್ತು ಭವಿಷ್ಯದ ಭಯಾನಕ ಪಾಠವಾಗಲಿದೆ. ಪ್ರಪಂಚದ ಶಾಂತಿಯ ಸಲುವಾಗಿ ಚೀನಾ ಮತ್ತು ತೈವಾನ್ ನಡುವೆ ಸಮಾಲೋಚನಾ ಅಗತ್ಯ. ಸ್ನೇಹಿತರೆ, ನೀವೇನು ಯೋಚಿಸ್ತೀರಾ? ಚೀನಾ ತೈವಾನ್ ಮೇಲೆ ದಾಳಿ ಮಾಡಿದ್ರೆ ಇದು ವಿಶ್ವಯುದ್ಧದ ಆರಂಭವೇ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಇದು ನ್ಯೂಸ್ ವೆಪನ್ ಟೆನ್ ವಿಶೇಷ ವರದಿ. ಇಂತಹ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ.